Hello, S Niranjan Kannada Technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋನ ಹೊಸ ವಿಡಿಯೋ ತಂದಿದ್ದೀನಿ. ಹಾಗಾದರೆ ಈ ವಿಡಿಯೋದಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಪ್ಪ ಅಂತಂದರೆ, ನಿಮ್ಮ ವಾಟ್ಸಪ್ನ ಚಾಟ್ಗಳನ್ನು ಲಾಕ್ ಮಾಡೋದು ಹೇಗೆ, ಹಾಗೆ ಆ ಚಾಟ್ಗಳನ್ನು ಯಾರಿಗೂ ಕಾಣದ ಹಾಗೆ ಹೈಡ್ ಮಾಡೋದು ಹೇಗೆ ಅಂತೇಳಿ ನಾವೀಗ ನೋಡ್ಕೊಂಬರೋಣ. ವಿಡಿಯೋನ ಪ್ರಾರಂಭಿಸೋಕ್ಕಿಂತ ಮುಂಚೆ ನಾನು ಯಾವಾಗಲೂ ಹೇಳುವ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇದೇ ರೀತಿ ಅನೇಕ ವೀಡಿಯೋಗಳು ನಿಮಗೆ ನಾನು ತರಲಿದ್ದೇನೆ, ಓಕೆನಾ? ಹಾಗಾದರೆ ವಿಡಿಯೋನ ಪ್ರಾರಂಭಿಸೋಣ. ಇನ್ನೊಂದು WhatsApp ಚಾನಲ್ಗೆ ಯಾರು ಭಾಗವಹಿಸಿಲ್ವೋ ಇಲ್ಲಿವರೆಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿಂದ ನಮ್ಮ WhatsApp ಚಾನಲ್ಗೆ ಭಾಗವಹಿಸಿ. ಅಲ್ಲಿ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಎಲ್ಲ ಶೇರ್ ಮಾಡ್ತಾ ಇರ್ತೀವಿ, ಓಕೆನಾ? ಹಾಗಾದರೆ ವಿಡಿಯೋನ ಪ್ರಾರಂಭಿಸೋಣ. ಈ ವಿಡಿಯೋನ ಕೊನೆವರೆಗೆ ನೋಡಿ. ನಾನು ಮೊದಲಿಗೆ ಹೇಳಿದೆ, ನಿಮ್ಮ ಒಂದು ವಾಟ್ಸಪ್ನಲ್ಲಿರುವಂತಹ ಚಾಟ್ಗಳನ್ನು ಹೈಡ್ ಮಾಡೋದು ಹೇಗೆ, ಅವುಗಳನ್ನು ಲಾಕ್ ಮಾಡಿ ಹೈಡ್ ಮಾಡೋದು ಹೇಗೆ ಅಂದರೆ ನೀವು ಮಾತ್ರ ಆ ಒಂದು ಲಾಕ್ ಹೈಡ್ ಮಾಡಿದಂಥ ಚಾಟ್ಸ್ಗಳನ್ನು ಹುಡುಕ್ಬೋದು, ಬೇರೆಯವರಿಗೆ ಹುಡುಕೋಕ್ಕೆ ಆಗಲ್ಲ. ಆ ರೀತಿಯಾಗಿ ಹೈಡ್ ಮಾಡೋದು ಹೇಗೆ ಚಾಟ್ಸ್ಗಳನ್ನು ಅಂತೇಳಿ ನೋಡ್ಕೊಂಬರೋಣ.
Google Discover. Out.
Okay,
Instareader. WhatsApp.
ವಾಟ್ಸಪ್ಗೆ ಹೋಗ್ತಾ ಇದ್ದೀನಿ.
Instareader. WhatsApp. WhatsApp.
Okay, ನಾನು ಇಲ್ಲಿ ಯಾವುದಾದ್ರೂ ಒಂದು ಚಾರ್ಟನ್ನು ಸೆಲೆಕ್ಟ್ ಮಾಡ್ಕೊತೀನಿ, ನನ್ನ ಚಾರ್ಟನ್ನು.
Scan your fingerprint. Unlock to use WhatsApp. WhatsApp. Ask Meta AI or search. What? Scan to camera. Set room Niranjan.
Okay,
12:31 p.m. One item selected.
ಒಂದು Chart ಮೇಲೆ ನಾನು ಇನ್ನೊಂದು ನಂಬರ್ನ ನಾನು ಡಬಲ್ ಟ್ಯಾಪ್ ಮಾಡಿ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ.
1.
ಒಂದು ಸೌಂಡ್ ಬರುತ್ತೆ ನಿಮಗೆ. ಆ ಸೌಂಡ್ ಬಂದಮೇಲೆ ಮೇಲೆ 3 ಡಾಟ್ ಕಾಣಿಸ್ತವೆ ರೈಟ್ ಸೈಡ್ನಲ್ಲಿ, ಮೋರ್ ಆಪ್ಷನ್ಸ್ ಅಂತ ಹೇಳುತ್ತೆ, ಕೇಳಿಸ್ಕೊಳ್ಳಿ.
More options. Button.
ಇದರೊಳಗಡೆ ಹೋಗಬೇಕು.
Pop up window.
ಇದರೊಳಗಡೆ ಹೋದ್ಮೇಲೆ ಹೀಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗೋಣ,
View content. Mark as unread. Select all. Lock chat.
ಓಕೆನಾ? ಲಾಕ್ ಚಾರ್ಟ್ಸ್ ಅಂತೇಳಿ ಸಿಗುತ್ತೆ, ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ,
Keep this chat locked and hidden.
ಓಕೆನಾ? ಹೀಗೆ ಬರುತ್ತೆ. ಹೀಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Keep this chat locked and hidden.
Okay, ಇದು ಲಾಕ್ ಆಗುತ್ತೆ ಚಾರ್ಟ್, ಓಕೆನಾ?
Use your face or fingerprint to open this chat and read notifications on this device. For even more privacy, locked chats will be kept separate from other chats.
okay
Learn more.
Okay ನೋಡಿ, ನೀವು ಈ ಒಂದು ಲಾಕ್ ಚಾರ್ಟ್ಸ್ಗಳನ್ನು ನೋಡಬೇಕಂತಂದರೆ ನೀವು ಫಿಂಗರ್ ಪ್ರಿಂಟ್ ಅಥವಾ ಫೇಸ್ ಲಾಕನ್ನು ಯೂಸ್ ಮಾಡಬೇಕು ಅಂತ ಎಲ್ಲ ಹೇಳ್ತಾ ಇದೆ,
Use your face or fingerprint to open this chat and read notifications on this device. For even more privacy, locked chats will be kept separate from other chats. Learn more.
ಓಕೆನಾ? ಹಾಗೆ ಲಾಕ್ ಚಾರ್ಟ್ಸ್ಗಳೆಲ್ಲ ಸಪ್ರೇಟಾಗಿ ನಿಮಗೆ ಸಿಗ್ತವೆ ಅಂತೇಳಿ ಹೇಳುತ್ತೆ. ಅದು ಎಲ್ಲಿ ಸಿಗುತ್ತೆ ಅಂತ ಹೇಳಿ ಕೂಡ ನಾನು ನಿಮಗೆ ಹೇಳ್ತೀನಿ, ನಂತರ ಇನ್ನು ಹೇಳ್ತೀನಿ, ಓಕೆನಾ? ವೀಡಿಯೋ ಕೊನೆವರೆಗೆ ನೋಡಿ, ಅರ್ಥ ಆಗಲ್ಲ ಇಲ್ಲ ಅಂದರೆ, ಓಕೆನಾ?
Learn more. Link.
Okay, learn more ಇದೆ, Continue ಕೊಡೋಣ.
Continue. Button. Scan your fingerprint. Confirm to lock your chats.
okay, ಇಲ್ಲಿ ನಾವು Finger ಪ್ರಿಂಟನ್ನು ಸ್ಕ್ಯಾನ್ ಮಾಡಬೇಕಾಗುತ್ತೆ. ನಿಮ್ಮ ಫೇಸ್ ಲಾಕ್ ಇದ್ದರೆ ಫೇಸ್ ಲಾಕ್ನ ಸ್ಕ್ಯಾನ್ ಮಾಡಿ. ನಾನು ಫಿಂಗರ್ ಪ್ರಿಂಟ್ನ ಸ್ಕ್ಯಾನ್ ಮಾಡ್ತೀನಿ ಈಗ.
WhatsApp.
Okay, ಈಗ ನನ್ನ ಚಾರ್ಟ್ ಲಾಕ್ ಆಗಿದೆ.
VID Tech Help Picture button.
ಓಕೆನಾ? ಲಾಕ್ ಆದಮೇಲೆ ಇಲ್ಲೆಲ್ಲ ಬ್ಯಾಕ್ ಬಂದಿದೆ. ಓಕೆನಾ? ಅಂದರೆ ವಾಟ್ಸಪ್ನಲ್ಲಿ ಇದೆ. ಇಲ್ಲಿ ಅನೇಕ ಚಾಟ್ಸ್ಗಳೆಲ್ಲ ಬಂದಿದ್ದಾವೆ, ಅವು ತಲೆ ಕೆಡಿಸ್ಕೋಬೇಡಿ. ಓಕೆನಾ? ಈಗ ಏನು ಮಾಡಬೇಕಂತಂದರೆ ಎರಡು ಬೆರಳಿಂದ ಮೇಲಿಂದ ಕೆಳಗಡೆ ಸ್ವೈಪ್ ಮಾಡಬೇಕು ಮಧ್ಯದಲ್ಲಿ. ಓಕೆನಾ? ಸ್ಕ್ರೀನ್ನ ಮಧ್ಯದಲ್ಲಿ ಎರಡು ಬೆರಳಿಂದ ಮೇಲಿಂದ ಕೆಳಗೆ ಮಾಡಿದರೆ ಲಾಕ್ ಚಾಟ್ಸ್ ಬರುತ್ತೆ. ನಾನೀಗ ಎರಡು ಬೆರಳಿಂದ ಮೇಲಿಂದ ಕೆಳಗೆ ಮಾಡ್ತೀನಿ. ಓಕೆನಾ? ನಾನು ಸ್ವೈಪ್ ಮಾಡ್ತೀನಿ ಮೇಲೆಯಿಂದ ಕೆಳಗಡೆ.
Chat filters revealed.
ನೋಡಿ, ಚಾಟ್ ಫಿಲ್ಟರ್ಸ್ ರಿವೀಲ್ಡ್ ಅಂತೇಳಿ ಬರ್ತಾ ಇದೆ. ನಾನು ಸ್ಕ್ರೀನ್ನ ಮೇಲೆ ಭಾಗದಲ್ಲಿ ಟಚ್ ಮಾಡ್ತೀನಿ.
Inbox filters. Radio group.
Okay.
All filter. Select. Inbox. Ask Meta AI or search.
Okay, ನಿಮಿಷ.
Inbox. All filter. Selected. Radio button.
Okay, ಹೀಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
1 of unread filter. 57.
Okay, favourite, groups, add new list.
Favorites filter. Unselect. Groups filter. 37. Add new list. Radio. Button. Lock chats. Out of list.
ಹಾಂ ನೋಡಿ, ಬಟನ್ ಲಾಕ್ ಚಾಟ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡ್ತೇನೆ ಈಗ.
Scan your fingerprint. Unlock to continue.
ಹಾಂ ನೋಡಿ, ಸ್ಕ್ಯಾನ್ your finger print ಅಂತ ಬರುತ್ತೆ.
Use pin. Button.
ಹಾಗೆ ಯೂಸ್ ಪಿನ್, ನೀವು ಪಿನ್ ಕೂಡ, ಪಿನ್ ಅಥವಾ ಪ್ಯಾಟ್ರನ್ ಏನಾದರೂ ಇಟ್ಟಿದ್ರೆ ಅದ್ರ ಮೂಲಕ ಕೂಡ ನೀವು ಸ್ಕ್ರೀನ್ ಅಂದರೆ ಲಾಕ್ ಚಾಟ್ಸ್ನ ಓಪನ್ ಮಾಡ್ಬೋದು. ನಾನು
WhatsApp. Lock chats.
Fingerprint ಮೂಲಕ ನಾನು ಓಪನ್ ಮಾಡಿದ್ದೀನಿ. ಈಗ ನೀವು ಹೇಗೆ ಎರಡು ಬೆರಳಿಂದ ಮೇಲಿಂದ ಕೆಳಗೆ ಸ್ವೈಪ್ ಮಾಡಿದರೆ ಲಾಕ್ ಚಾಟ್ಸ್ ಅಂತ ಬಂತು, ಆ ರೀತಿ ಕೂಡ ಬರಬಾರ್ದು, ಯಾರಿಗೂ ಕಾಣಬಾರ್ದು. ಓಕೆನಾ? ಅಂತಂದರೆ ಯಾರಾದರೂ ನೋಡಿ ನಿಮ್ಮ ಫೋನನ್ನು ಇಸ್ಕೊಂಡು ಕೂಡಲೇ ವಾಟ್ಸಪ್ನಲ್ಲಿ ಹೋಗ್ತಾರೆ, ವಾಟ್ಸಪ್ನಲ್ಲಿ ಹೋಗಿ ನೋಡ್ತಾರೆ ಲಾಕ್ ಚಾಟ್ಸ್ ಯಾವನ್ನ ಇಟ್ಟಿದ್ದಾರೋ ಏನೋ ಅಂತೇಳಿ ನೋಡ್ತಾರೆ. ಓಕೆನಾ? ಲಾಕ್ ಚಾಟ್ಸ್ ಇದ್ದರೆ ಅವರು ಒಂದು ಬಳ್ಳಿ ಎರಡು ಬಳ್ಳಿಯಿಂದ ಸ್ವೈಪ್ ಮಾಡಿ ಮೇಲಿಂದ ಕೆಳಗೆ ಸ್ವೈಪ್ ಮಾಡಿದ್ರೆ ಲಾಕ್ ಚಾಟ್ಸ್ ಅಂತ ಕಾಣಿಸುತ್ತೆ. ಕಾಣಿಸಿದ ಮೇಲೆ ಅವರು ಹೌದು ಲಾಕ್ ಇಟ್ಟಿದ್ದಾನೆ ಅಂತ ಗೊತ್ತಾಗುತ್ತೆ. ಆದರೆ ಲಾಕ್ ಚಾಟ್ಸ್ ಅಂತಲೇ ಕಾಣದೇ ಇದ್ದರೆ ಹೇಗಿರುತ್ತೆ? ಅವ್ರಿಗೆ ಯಾವುದೇ ಕಾರಣಕ್ಕೂ ನಿಮ್ಮ ಸೀಕ್ರೆಟ್ ಚಾಟ್ಸ್ ಎಲ್ಲ ಓಪನ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಓಕೆ, ನೀವು ಮಾತ್ರ ಓಪನ್ ಮಾಡ್ಬೋದು. ಹಾಗಾದರೆ ಲಾಕ್ ಚಾಟ್ಸ್ ಅಂತ ಇರುತ್ತಲ್ಲ, ಇದನ್ನು ಹೈಡ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಹಾಗೆ ಹೈಡ್ ಮಾಡಿದಂತಹ ಚಾಟ್ಸ್ಗಳನ್ನು ನಾವು ಸರ್ಚ್ ಮಾಡೋದು ಹೇಗೆ ಅಂತ ಅದನ್ನು ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಓಕೆನಾ? ಓಕೆ, ನಾನೀಗ ಲಾಕ್ ಚಾಟ್ಸ್ ಒಳಗಡೆ ಬಂದಿದ್ದೀನಿ. ನಿಮಗೆ ನಾನು ಈಗ ಸ್ವೈಪ್ ಮಾಡೆಲ್ಲ ತೋರಿಸಿದೆ, ನಾನು ಎಕ್ಸ್ಪ್ಲೇನ್ ಮಾಡಿದೆ. ಏನಾದರೂ ಅರ್ಥ ಆಗಿಲ್ಲ ಅಂತಂದರೆ ನಮ್ಮ ಗ್ರೂಪ್ಗಳಲ್ಲಿ ಅಥವಾ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಕೇಳಿ, ನಾನು ಖಂಡಿತ ಆನ್ಸರ್ನ ನೀಡ್ತೀನಿ. ಓಕೆನಾ? ಓಕೆ, ಇಲ್ಲಿ ನಾನು ಈಗ ಚಾಟ್ಸ್ ಎಲ್ಲ ನಾನು ಲಾಕ್ ಮಾಡಿದ ಚಾಟ್ಸ್ ಬಂದಿದೆ.
More options. Button. Set room Set room Set room Niranjan. 1231.
ನಾನು ಇದೇ ಚಾಟ್ನ ನಾನು ಲಾಕ್ ಮಾಡಿದ್ದೆ, ನಾನು ನನ್ನ ಚಾಟ್ನೇ. ಓಕೆನಾ? ಈಗ ಇದನ್ನು ಹೈಡ್ ಮಾಡೋದು ಬೇಕಂದರೆ ಹೇಗೆ, ಲಾಕ್ ಚಾಟ್ಸ್ ಕೂಡ ಕಾಣಬಾರ್ದು ವಾಟ್ಸಪ್ನಲ್ಲಿ ಅಂತ ಅನ್ನೋದಾದರೆ ಇಲ್ಲಿ ಮೋರ್ ಆಪ್ಷನ್ಸ್ ಅಂತ ಇದೆಯಲ್ಲ, ಮೂರು ಡಾಟ್ಗಳು ಕಾಣಿಸ್ತಾ ಇರ್ತವೆ, ಅದರ ಒಳಗಡೆ ಹೋಗಬೇಕು.
More options. Button. Out of list. Pop up window.
Okay, ಇಲ್ಲಿ ಏನು ಬರುತ್ತೆ ಕೇಳಿಸ್ಕೊಳ್ಳಿ.
Chat lock settings. Chat lock settings.
Chat lock settings ಇದರೊಳಗಡೆ ಹೋಗೋಣ.
Chat lock settings.
Okay,
Chat lock setting. Hide lock chats. Lock chats won't show on your chat list. To see them, enter your secret code into the search bar in your chats tab.
ಹಾಂ ನೋಡಿ,
Off. Switch.
ಓಕೆನಾ? ಇದು ಇಂಪಾರ್ಟೆಂಟ್ ನಮಗೆ.
Secret code. Unlock. Hide lock chats. Secret code. Unlock your chats with a hide lock chats. Lock chats won't show on your chat list. To see them, enter your secret code into the search bar in your chats tab. Off.
ಹಾಂ ನೋಡಿ, ಇದು ಹೈಡ್ ಲಾಕ್ ಚಾಟ್ಸ್ ಅಂದರೆ ಇಲ್ಲಿ ನೀವು ಒಂದು ಕೋಡನ್ನು ನೀವು ಸೆಟ್ ಮಾಡಬೇಕಾಗುತ್ತೆ.
Switch.
ಇದಕ್ಕೆ ಕೋಡನ್ನು ಸೆಟ್ ಮಾಡಿದರೆ, ಕೋಡನ್ನು ಸೆಟ್ ಮಾಡಿರ್ತೀರಲ್ಲ, ಆ ಕೋಡನ್ನು ನೀವು ಸರ್ಚ್ ಬಾಕ್ಸ್ನಲ್ಲಿ ಹೋಗಿ ಎಂಟ್ರ್ ಮಾಡಿದರೆ ಮಾತ್ರ ನಿಮ್ಮ ಒಂದು ಹೈಡ್ ಲಾಕ್ ಚಾಟ್ಸ್ಗಳೆಲ್ಲ ಸಿಗ್ತವೆ ನಿಮಗೆ. ಓಕೆ, ನಾನು ತೋರಿಸ್ತೀನಿ ಈಗ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ, ಇದು ಆಫ್ ಆಗಿದೆ, ಆನ್ ಮಾಡ್ತೀನಿ ನಾನು.
Hide lock chats. Hide lock Heading.
Okay, ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Hide your chats with a secret code for more privacy. Heading.
Okay,
Find locked chats by entering your code into the search bar. Hide your chats with a secret code for more privacy. Heading.
ನೋಡಿ, ನಿಮ್ಮ ಒಂದು ಚಾರ್ಟ್ಸ್ಗಳನ್ನು ಹೈಡ್ ಮಾಡಿ ಒಂದು ಒಳ್ಳೆಯ ಒಂದು ಕೋಡ್ನಿಂದ ಅಂತ ಹೇಳಿ ಹೇಳ್ತಾ ಇದೆ.
Find locked chats by entering your code into the search bar in the chats tab. Chats will be unlocked and cleared if you forget your code and create a new one.
ನೋಡಿ, ಹಾಂ ನೋಡಿ, ಅದೇ ಹೇಳ್ತಾ ಇದೆ. ನೀವು ನಿಮಗೆ ಲಾಕ್ ಚಾರ್ಟ್ ಸಿಗಬೇಕಂತಂದರೆ ನಿಮ್ಮ ಒಂದು ಸರ್ಚ್ ಬಾಕ್ಸ್ನಲ್ಲಿ ಹೋಗಿ ವಾಟ್ಸಪ್ನ ಸರ್ಚ್ ಮಾಡ್ತೀವಲ್ಲ, ಅಲ್ಲಿ ಹೋಗಿ ನೀವು ಕೋಡನ್ನು ಎಂಟ್ರ್ ಮಾಡಬೇಕು. ಆಗ ಮಾತ್ರ ನಿಮ್ಮ ಒಂದು ಲಾಕ್ ಚಾರ್ಟ್ ಸಿಗ್ತವೆ. ಇಲ್ಲಾಂದರೆ ನೀವು ಮರ್ತೋದ್ರೆ ಭಾಳ ಕಷ್ಟ, ಅಂದರೆ ಮರ್ತೋದ್ರೆ ತೆಗಿಬೋದು. ಅದನ್ನು ನೋಡ್ಕೊಂಬರೋಣ, ಓಕೆನಾ? ಓಕೆ, ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Create secret code button.
Okay, create secret code ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು
Find locked chats by entering your
create ಮಾಡ್ಬೋದು ಸೀಕ್ರೆಟ್ ಕೋಡ್ನ.
Create secret.
Okay, ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ.
Create secret code.
Okay
Use a word or emoji, but make it memorable. For secret code.
Okay ನೋಡಿ, ಇಲ್ಲಿ ಸೀಕ್ರೆಟ್ ಕೋಡ್ನ ನಾವು ಎಡಿಟ್ ಮಾಡಬೇಕಾಗ ಅಂದರೆ ಇಡಬೇಕಾಗುತ್ತೆ.
Editing. Secret code. Edit box.
ನೀವು ಯಾವ ರೀತಿ ಸೀಕ್ರೆಟ್ ಕೋಡ್ ಬೇಕೋ ಆ ರೀತಿ ಸೀಕ್ರೆಟ್ ಕೋಡ್ನ ಇಟ್ಕೊಳ್ಳಿ.
Use a word or emoji, but make it memorable. For secret code.
ನೋಡಿ, ಇಲ್ಲಿ ನೀವು ಸೀಕ್ರೆಟ್ ಕೋಡನ್ನು ಇಟ್ಕೊಳ್ಳಿ, ಆದರೆ ನಿಮಗೆ ಅದು ನೆನಪಿರ್ಬೇಕಂತ ಇಲ್ಲಿ ಹೇಳ್ತಾ ಇದೆ ಇದು.
Next button disabled. Use a word editing.
ಓಕೆನಾ, ನಾನು ಇಲ್ಲಿ
Use a word or emoji, but make it memorable. For secret code.
ನೀವು ವರ್ಡ್ ಆರ್ ಎಮೋಜಿ ಯಾವುದಾದ್ರೂ ಬರ್ರಿ, ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದೆ. ಓಕೆ, ನಾನು ಇಲ್ಲಿ ಬರಿತೀನಿ ಯಾವುದಾದ್ರೂ ಒಂದು.
Editing. Secret code.
ಓಕೆನಾ?
A Alpha N N I I R R A A N N H Hotel J J A A N N R R.
okay, ಸುಮ್ಮನೆ ನಾನು ನಿರಂಜನ್ ಅಂತೇಳಿ ಇಡ್ತೀನಿ ಇದಕ್ಕೆ. Okay, ಈಗ ನಿರಂಜನ್ ಅಂತೇಳಿ ನಾನು ಸೀಕ್ರೆಟ್ ಕೋಡ್ನ ಇಡ್ತಾ ಇದ್ದೀನಿ ಸುಮ್ಮನೆ.
Editing. Niranjan. Edit box. Secret code. Window. Create secret code.
ಓಕೆನಾ, ಇರಲಿ.
Clear button.
Okay, clear ಇದೆ.
Use a word. Next button.
ನಾನು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ.
Confirm secret code.
Okay, confirm ಕೇಳ್ತಾ ಇದೆ. ಮತ್ತೆ ಇನ್ನೊಂದು ಸಲ ನಾವು ಕ್ಲಿಕ್ ಮಾಡೋಣ.
Done button. Editing. Secret. N No N O Oscar I I R R A A N No N I India E Echo J J A A N N. Editing. Niranjan. Edit box. C.
Okay,
Clear button. Done button.
ನಾನು ಕನ್ಫರ್ಮ್ ಸೀಕ್ರೆಟ್ ಕೋಡ್ನ ಕ್ಲಿಕ್ ಮಾಡಿದ್ದೀನಿ.
Secret codes don't match. Try again.
ಒಂದು ನಿಮಿಷ, Okay, ಫಸ್ಟಿಂದ ಬರ್ತೀನಿ.
Secret codes don't match. Try.
ಒಂದು ನಿಮಿಷ, ಏನೋ Wrong ಆಗಿದೆ,
Keyboard hidden. Done button. Secret codes don't match. Niranjan. Edit box. Secret code. A secret confirms. Back button. Create secret code. Open features menu. Editing. A secret code. Editing. Niranjan. Edit box. Deleted.
ಒಂದು ನಿಮಿಷ.
R deleted.
Okay,
N deleted.
ಇಲ್ಲಿ ಸೀಕ್ರೆಟ್ ಕೋಡ್ನ ನಾನು ಮತ್ತೆ ಎಂಟ್ರ್ ಮಾಡ್ತಾಯಿದ್ದೀನಿ ಫಸ್ಟಿಂದ, ದಯವಿಟ್ಟು ಕ್ಷಮೆ ಇರಲಿ.
M N N U I I E Echo R R A A N N H J J A A N N.
okay
Use a word or emoji, but make it clear button. Editing. Niranjan. Edit box. Secret code.
Okay, ನಾನು ಇಲ್ಲಿ NIRANJAN Niranjan ಅಂತೇಳಿ ಸೀಕ್ರೆಟ್ ಕೋಡ್ನ ನಿಮಗೆ ಪ್ರಾಕ್ಟಿಕಲಾಗಿ ತೋರ್ಸೋಕ್ಕಾಗಿ ನಾನು ಇದನ್ನು ಇಟ್ಕೊಂಡಿದ್ದೀನಿ.
Clear button. Use a word or emoji. Next button.
Okay, next click ಮಾಡ್ತಾಯಿದ್ದೀನಿ.
Confirm secret code.
Okay, ಇಲ್ಲಿ ನಾನು ಕನ್ಫರ್ಮ್ ಸೀಕ್ರೆಟ್ ಕೋಡ್ ಅಂತ ಕೇಳ್ತಾ ಇದೆ.
Done button. Editing.
ಇಲ್ಲಿ ಮತ್ತೆ ನಾನು ಸೀಕ್ರೆಟ್ ಕೋಡ್ನ ಎಂಟ್ರ್ ಮಾಡ್ತೀನಿ.
C N N U uniform I I R R A A N N G H J J A A N N.
Okay, ಮತ್ತೆ ನಾನು Confirm ಕೊಡ್ತೀನಿ ಈಗ.
Editing. Niranjan. Edit. Secret codes match for Niranjan.
Okay, Match ಆಗಿದೆ ಅಂತ ಹೇಳ್ತಾ ಇದೆ.
Done. Button.
ಓಕೆ, ಡನ್ ಕೊಡೋಣ.
Lock chats are hidden and your secret code is set. OK. Button.
ಹಾಂ, ನೋಡಿ ಈಗ
Keyboard hidden. Chat lock settings.
ಎಲ್ಲ ನಾವು ಈಗ ಲಾಕ್ ಮಾಡಿದಂತಹ ಒಂದು ಚಾರ್ಟು ಹೈಡ್ ಆಗಿದೆ. ನೀವು ಅದನ್ನು ಬೇಕಂದರೆ ಸೀಕ್ರೆಟ್ ಕೋಡ್ ಮುಖಾಂತರ ಅದನ್ನು ನೀವು ತೆಕ್ಕೋಬೋದು ಅಂತ ಹೇಳುತ್ತು.
Chat lock setting. Hide lock chats. Lock chats won't show on your chat list. To see them, enter your secret code into the search bar in your chats tab.
okay,
On. Switch.
ನೋಡಿ ಇದು ಆಗ ಆಫ್ ಆಗಿತ್ತು, ಇದು ಆನ್ ಆಗಿದೆ ಈಗ. ಓಕೆ, ಇಲ್ಲಿಂದ ಬ್ಯಾಕ್ ಬರ್ತೀನಿ ನಾನು.
Lock chats.
Okay
WhatsApp.
Okay, ಈಗ ನೋಡಿ ನಾನು ಎರಡು ಬಳ್ಳಿಯಿಂದ ಮೇಲಿಂದ ಕೆಳಗೆ ಸ್ವೈಪ್ ಮಾಡ್ತೀನಿ, ಮಧ್ಯದ ಸ್ಕ್ರೀನ್ ಮಧ್ಯದಲ್ಲಿ. ಓಕೆ, ಒಂದು ನಿಮಿಷ ಬ್ಯಾಕ್ ಬಂದು ಮತ್ತೆ ಬರೋಣ.
One UI home. Telegram. YouTube. WhatsApp.
Okay, ಹಾಂ, ಓಕೆ, ನಾನೀಗ ಮೇಲಿಂದ ಕೆಳಗೆ ಬರ್ತೀನಿ, ಎರಡು ಬಳ್ಳಿಯಿಂದ ಸ್ವೈಪ್ ಮಾಡ್ತೀನಿ.
WhatsApp. Scan your fingerprint. WhatsApp. Chat filters revealed.
Okay, revealed ಅಂತ ಹೇಳ್ತಾ ಇದೆ.
Favorites filter unselected.
Okay Okay,
Groups filter 37. Add new list. Group favorites filter. Groups filter. Add new list. Button. VID Tech help.
ನೋಡಿ ಇಲ್ಲಿ add new List ಪಕ್ಕದಲ್ಲಿ ನಮಗೆ ಬರಬೇಕಾಗಿತ್ತು.
Add new list. Radio button. 5 of 5. And list. 5 items.
ಓಕೆ, ನಾನು ಲಾಕ್ ಚಾರ್ಟ್ಸ್ ಅಂತೇಳಿ ಬರಬೇಕಾಗಿತ್ತು, ಬಟ್ ಬರ್ತಾ ಇಲ್ಲ. ಯಾಕೆ ಹೇಳಿ, ನಾವು ಅದನ್ನು ಹೈಡ್ ಮಾಡಿದ್ದೀವಿ, ಯಾರಿಗೂ ಅದು ಸಿಗಲ್ಲ. ನೀವು ಅದನ್ನು ಓಪನ್ ಮಾಡಬೇಕಂತಂದರೆ ಒಂದು ನಿಮಿಷ.
One UI home. InstaReader. Google This. InstaReader. WhatsApp.
Okay, ಅದನ್ನು ಓಪನ್ ಮಾಡಬೇಕಂತಂದರೆ ನೀವು ಇಲ್ಲಿ
Scan your fingerprint. WhatsApp. WhatsApp. Camera button. Ask Meta AI or search.
ಇದ್ರ ಒಳಗಡೆ ಹೋಗಿ ನೀವು
Editing. Ask Meta AI or search. Edit box. Showing English. In. Capital N.
ಇಲ್ಲಿ ನೀವು ನಿಮ್ಮ ಕೋಡನ್ನು ಎಂಟ್ರಿ ಮಾಡಬೇಕು. ನಾನೀಗ ಕೋಡ್ ಎಂಟ್ರಿ ಮಾಡ್ತೀನಿ, ನಿರಂಜನ್ ಅಂತೇಳಿ.
Capital N. I.
ಒಂದು ನಿಮಿಷ,
Delete. End of field.
ಅದು ಕ್ಯಾಪಿಟಲ್ I ಇದ್ದಿಲ್ಲ.
Capital N. November.
Okay, ಒಂದು ನಿಮಿಷ,
Shift enabled. M. Mike. N. N.
ನಾನು ಕ್ಯಾಪಿಟಲ್ ಏನಿಟ್ಟಿಲ್ಲ, ಹಾಗಾಗಿ ಸ್ಮಾಲ್ ಆಗಿ ಇಟ್ಟಿರೋದ್ರಿಂದ RA.
Found 330. I. India. I. R. R. A. A. N.
Okay
N. J. J. A. A. N. N.
Okay,
Chats. Window WhatsApp. Lock chats. Found 43 results.
ಹಾಂ ನೋಡಿ ಇಲ್ಲಿ ಈಗ ಲಾಕ್ ಚಾರ್ಟ್ಸ್ ಅಂತೇಳಿ ಸಿಕ್ಕಿದೆ ನಮಗೆ.
Links. Button. 2 of 2.
ಓಕೆನಾ, Lock charts double tap ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ.
Lock chats. Out of list.
ನೀವು ಕೋಡ್ನ ಎಂಟ್ರ್ ಮಾಡಿದ ಮೇಲೆ ಇಲ್ಲಿ ಲಾಕ್ ಚಾರ್ಟ್ಸ್ ಅಂತ ಬರುತ್ತೆ, ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಬೇಕು. ನಾನು ಮಾಡ್ತಾಯಿದ್ದೀನಿ ಈಗ.
No results found. Keyboard hidden.
ಓಕೆನಾ,
Lock chats. Lock chats. More options. Button. Setru Niranjan. 12:31 p.m.
ಹಾಂ ನೋಡಿ ಇಲ್ಲಿ ನಾನು ಮಾಡಿದಂತಹ ಲಾಕ್ ಚಾರ್ಟ್ ಎಲ್ಲ ಸಿಗುತ್ತೆ.
Setru Niranjan picture. Your personal messages are end-to-end encrypted. 5 of 6.
ಓಕೆನಾ, ನೀವು ಲಾಕ್ ಮಾಡಿದಂಥ ಚಾರ್ಟ್ಸ್ಗಳೆಲ್ಲ ಇಲ್ಲಿ ಸಿಗುತ್ತೆ. ನೀವು ಕೋಡ್ ಮುಖಾಂತರ ಅದನ್ನು ಹೈಡ್ ಮಾಡ್ಬೋದು, ಎಲ್ಲ ಹೈಡ್ ಮಾಡೋದು ಹೇಗೆ ಅಂತೆಲ್ಲ ತಿಳಿಸ್ಕೊಟ್ಟೆ ನಿಮಗೆ.
WhatsApp.
ಓಕೆನಾ, ನಾನು ಬ್ಯಾಕ್ ಬರ್ತೀನಿ.
One UI home.
Okay, ಒಂದು ನಿಮಿಷ.
Telegram. YouTube.
ನೀವು ಅಕಸ್ಮಾತಾಗಿ ಇದೆಲ್ಲ ಮಾಡಿರ್ತೀರ, ಮಾಡಿದ ಮೇಲೆ ನೀವು ಏನೋ ಪಾಸ್ವರ್ಡೆಲ್ಲ ಮರ್ತೋಗ್ಬಿಟ್ಟಿರ್ತೀರ.
Telegram. WhatsApp. WhatsApp. Scan your fingerprint. WhatsApp. More options. Button.
ಹಾಗಾದರೆ ಪಾಸ್ವರ್ಡೆಲ್ಲ ಮರ್ತೋದ್ಮೇಲೆ ಲಾಕ್ಸ್ ಎಲ್ಲ ಹೇಗೆ ಅಂತೇಳಿ ನೀವು ಕೇಳಿದ್ರೆ, ಅಂದರೆ ಲಾಕ್ ಮಾಡಿದಂಥ ಚಾರ್ಟ್ಸ್ಗಳನ್ನು ಹೈಡ್ ಮಾಡಿರ್ತೀವಿ ನಾವು, ಪಾಸ್ವರ್ಡ್ ಮರ್ತೋಗ್ಬಿಟ್ಟಿವಿ, ಹೇಗೆ ಮಾಡೋದು ಅಂತ ಕೇಳಿದ್ರೆ ಅದಕ್ಕೆ ಕೂಡ ನಿಮಗೆ ಉತ್ತರವನ್ನು ಕೊಡ್ತೀನಿ ನಾನೀಗ. ನಾನು ಹಾಗಾಗಿ ಮೋರ್ ಆಪ್ಷನ್ಸ್ ಒಳಗಡೆ ಬಂದಿದ್ದೀನಿ.
Pop-up window.
WhatsApp ಒಳಗಡೆ ಬಂದು ಮೋರ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಈಗ ಸೆಟ್ಟಿಂಗ್ಸ್ ಒಳಗಡೆ ಹೋಗ್ತೀನಿ.
Settings.
Okay Okay, ಇಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತೀನಿ.
Settings. Settings. Search.
ಹಾಗೆ
Protect your dismiss. Button.
U S N
QR code button to switch your account.
Settings. List. Avatar. Create. Edit. Privacy.
Okay, privacy ಒಳಗಡೆ ಹೋಗ್ತಾ ಇದ್ದೀನಿ.
Privacy.
Privacy ಒಳಗಡೆ ಬಂದಮೇಲೆ ನೀವು
Read receipts. If disappearing messages.
okay, ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗೋಣ.
Groups. 800. Live location. Calls. Contact. App lock. Chat lock. App lock. Enable. Chat lock. Button.
ನೋಡಿ, ಚಾಟ್ ಲಾಕ್ ಬಟನ್ ಅಂತ ಹೇಳಿದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Chat lock.
Okay
Chat lock. Chat lock keeps your chats locked and hidden.
Okay
If you have locked chats, pull down on your chat list or type your secret code in the search bar to find them. Learn more.
Okay, ಎಲ್ಲ ಹೇಳ್ತಾ ಇದೆ, ನಾನು ಎಕ್ಸ್ಪ್ಲೇನ್ ಮಾಡಿದ್ದೆಲ್ಲ ಹೇಳಿದೆ ಅದು.
Learn more. Link.
Okay
Unlock and clear locked chats. If you forgot your secret code, you can clear it. This will also unlock and clear messages, photos, and videos in locked chats.
Okay, ಅಂದರೆ ನೀವು ಅನ್ಲಾಕ್ ಮಾಡ್ಬೋದು, ಆದರೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದೆ ಇದು. ಓಕೆನಾ?
Learn more. Link.
ನೀವು ಕ್ಲಿಯರ್ ಆಗಲಿ ಅಂತ ಹೇಳಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿ.
Unlock and clear locked chats. If you locked chats will be cleared and unlocked. Cancel button.
ಓಕೆನಾ? Cancel, Unlock and clear ಅಂತ ಇದೆ.
Unlock and clear button.
ಇದ್ರ ಮೇಲೆ ಕ್ಲಿಕ್ ಮಾಡಿದರೆ Fingerprint ಕೇಳುತ್ತೆ.
Scan your fingerprint. Unlock to continue. Use pin button.
ಓಕೆನಾ? ಇವೆಲ್ಲ ನಾನು ಈಗ ಅದನ್ನು ನನಗೆ ಪಾಸ್ವರ್ಡ್ ಗೊತ್ತಿರೋದ್ರಿಂದ, ಎಲ್ಲ ಕೋಡ್ ಗೊತ್ತಿರೋದ್ರಿಂದ ನಾನು ಅದನ್ನು ಏನೂ ಮಾಡಲ್ಲ.
Chat lock.
ಓಕೆನಾ? ನಾನು ಆಫ್ ಮಾಡ್ಕೊತೀನಿ. ನೀವು ಏನಾದರೂ ಮರ್ತೋದ್ರೆ ಈ ರೀತಿಯಾಗಿ ಅದನ್ನು ನೀವು ಅನ್ಲಾಕ್ ಮಾಡ್ಕೋಬೋದು. ನಿಮ್ಮ ಫಿಂಗರ್ ಪ್ರಿಂಟ್ ಅಥವಾ ಫೇಸ್ ರೆಕಗ್ನೈಸ್ ಮಾಡಿದ ಕೂಡಲೇ ಅದು ಲಾಕ್ಸ್ ಅಂದರೆ ಅನ್ಲಾಕ್ ಆಗ್ತವೆಲ್ಲ. ಓಕೆನಾ? ಕ್ಲಿಯರ್ ಆಗುತ್ತೆ. ಆದರೆ ಅದರಲ್ಲಿರುವಂಥ ಫೋಟೋಸ್ ಎಲ್ಲ
Back button. Unlock and clear lock. Learn more.
ಕೇಳಿಸ್ಕೊಳ್ಳೋದು ಏನು ಹೇಳುತ್ತೆ,
Link. Unlock and clear lock chats. If you forgot your secret code, you can clear it. This will also unlock and clear messages, photos, and videos in locked chats.
Messages and photos ಎಲ್ಲ ಡಿಲೀಟ್ ಆಗ್ತವೆ ಅಂತೆಲ್ಲ ಹೇಳ್ತಾ ಇದೆ. ಓಕೆನಾ? ಹಾಗಾಗಿ ನಾನು ಇದನ್ನು ಕ್ಲಿಯರ್ ಮಾಡಲ್ಲ. ಓಕೆ, ನನಗೆ ಎಲ್ಲ ಗೊತ್ತಿರೋದ್ರಿಂದ ನಾನು ಮಾಡೋಕ್ಕೋಗಲ್ಲ.
Privacy.
ನೀವೇನಾದರೂ ಮರ್ತೋದ್ರೆ ಈ ಒಂದು ಮೆಥಡನ್ನು ಯೂಸ್ ಮಾಡಿಕೊಂಡು ನಿಮ್ಮ ಒಂದು ಚಾಟನ್ನು ಮತ್ತೆ ನೀವು ಹೈಡ್ ಆಗಿರುತ್ತಲ್ಲ ಅದನ್ನು ವಾಪಸ್ ತೆಕ್ಕೋಬೋದು.
Settings. One UI home. Instareader.
ಮರ್ತೋಗಿದ್ದರೆ ಇದನ್ನು ಯೂಸ್ ಮಾಡ್ಕೊಳ್ಳಿ. ಓಕೆನಾ? ಇಲ್ಲಾಂದರೆ ಎಲ್ಲ messages ಎಲ್ಲ ಡಿಲೀಟ್ ಆಗ್ತವೆ. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿರೋದು ನಿಮಗೆ ನಿಮ್ಮ ಒಂದು ಚಾಟ್ಸ್ಗಳನ್ನು ಹೈಡ್ ಮಾಡೋದು ಹೇಗೆ, ಯಾರಿಗೂ ಗೊತ್ತಾಗದ ರೀತಿಯಲ್ಲಿ. ಅವ್ರು ಸರ್ಚ್ ಮಾಡಿದ್ರು ಕೂಡ ಸಿಗಲ್ಲ. ಅವರು ನಿಮ್ಮ ಕೋಡನ್ನು ಎಂಟ್ರ್ ಮಾಡಿದರೆ ಮಾತ್ರ ಅವರು ನಿಮ್ಮ ಚಾಟ್ಸ್ಗಳನ್ನು ಓಪನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆನಾ? ಇಷ್ಟನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ಜನರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಓಕೆನಾ? ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you. Jai Hind, Jai Bharat Mate. Thank you for watching this video.